ವಿದ್ಯಾರ್ಥಿಗಳಿಗೆ ವಿದ್ಯಾದಾನ ಮಾಡಿ ಭವಿಷ್ಯವನ್ನ ರೂಪಿಸಿಕೊಳ್ಳುವಲ್ಲಿ ಸಂತ ಜೋಸೆಫರ ಶಾಲೆಯು ಒಂದು ಒಳ್ಳೆಯ ಸ್ಥಾನದಲ್ಲಿದೆ ಎಂದು ಶಾಸಕ ಎಚ್ ಡಿ ತಮ್ಮಯ್ಯ ಹೇಳಿದರು.
ನಗರದ ಕೆಎಂ ರಸ್ತೆಯಲ್ಲಿರುವ ಸೆಂಟ್ ಜೋಸೆಫ್ ಪ್ರಾಥಮಿಕ ಹಾಗೂ ಪ್ರೌಢಶಾಲಾ ವಿಭಾಗದ ವಿದ್ಯಾರ್ಥಿಗಳ ಶಾಲಾ ವಾರ್ಷಿಕೋತ್ಸವ ಮುಖ್ಯ ಅತಿಥಿಯಾಗಿ ಆಗಮಿಸಿ ಮಾತನಾಡಿದ ಅವರು, ಕಡಿಮೆ ದುಡ್ಡಿನಲ್ಲಿ ಉತ್ತಮ ಗುಣಮಟ್ಟದ ವಿದ್ಯಾದಾನ ಮಾಡುವ ಶಾಲೆಗಳಲ್ಲಿ ಈ ಶಾಲೆಯು ಒಳ್ಳೆಯ ಸ್ಥಾನದಲ್ಲಿದೆ. ಇದರಿಂದ ಈ ಶಾಲೆಗೆ ಹೆಚ್ಚು ಗೌರವ ಬರುತ್ತದೆ ಎಂದು ಹೇಳಿದ್ರಲ್ಲದೆ, ವಾರ್ಷಿಕೋತ್ಸವದ ಅಂಗವಾಗಿ ನಡೆಸಿದ್ದ ಪಠ್ಯೇತರ ಚಟುವಟಿಕೆಗಳಲ್ಲಿ ವಿಜೇತರಾದ ಮಕ್ಕಳಿಗೆ ಪ್ರಶಸ್ತಿ ಪ್ರದಾನ ಮಾಡಿದರು.
Are privileged to have with the Irish sisters, principals, H Ms and teachers.
Second place goes to Daniel goes to Princia Nima Cardoza. Second place, Navya Justina. Second place goes to Sangeeta Suresh Pagade. Ninth standard.
ಇವತ್ತು ಸಂತ ಜೋಸೆಫರ ಶಾಲೆಯ ಒಂದರಿಂದ ಹತ್ತನೇ ತರಗತಿ ಮಕ್ಕಳ ಪ್ರಾಥಮಿಕ ಶಾಲೆ ಮತ್ತು ಪ್ರೌಢಶಾಲಾ ಮಕ್ಕಳ ಶಾಲಾ ವಾರ್ಷಿಕೋತ್ಸವ ಸಮಾರಂಭ ನಡೀತಾ ಇದ್ದು, ಈ ಕಾರ್ಯಕ್ರಮಕ್ಕೆ ನನ್ನನ್ನು ಮುಖ್ಯ ಅತಿಥಿಗಳಾಗಿ ಈ ಒಂದು ಶಾಲೆಯ ಮುಖ್ಯಸ್ಥರು ನನ್ನನ್ನು ಆಡಳಿತ ಮಂಡಳಿಯವರು ಕರೆದಿದ್ದರು. ನಿಜವಾಗಲೂ ಒಂದು ಏನು ಇವತ್ತು ನಡೀತಾ ಇರ್ತಕ್ಕಂಥ ಕಾರ್ಯಕ್ರಮ ಭಾಳ ಹೆಮ್ಮೆಯ, ಭಾಳ ಖುಷಿ ಪಡುವಂಥ ಕಾರ್ಯಕ್ರಮ. ಎಲ್ಲರ ಮನೆಯಲ್ಲೂ ಪೋಷಕರು ಅವರ ಮಕ್ಕಳು, ಅವರ ಮೊಮ್ಮಕ್ಕಳು ಓದುವಂಥ ಸಂದರ್ಭದಲ್ಲಿ ಈ ಒಂದು ಶಾಲಾ ವಾರ್ಷಿಕೋತ್ಸವದಲ್ಲಿ ಅವ್ರ ಮಕ್ಕಳ ಪ್ರತಿಭೆಯನ್ನು ನೋಡ್ಲಿಕ್ಕೆ ಬರ್ತಾರೆ. ಹಾಗಾಗಿ ಅವರ ಭವಿಷ್ಯವನ್ನು ರೂಪಿಸಿಕೊಳ್ಳುವ ಈ ಒಂದು ಶಾಲೆಯಲ್ಲಿ ಈ ಶಾಲೆ ಬಹುಶಃ ವಿದ್ಯೆ ದಾನ ಮಾಡುವ ಶಾಲೆಗಳಲ್ಲಿ ಒಂದು ಒಳ್ಳೆಯ ಸ್ಥಾನದಲ್ಲಿದೆ. ನಾನು ಮೊದಲೇ ಹೇಳ್ತಾ ಇದ್ದೆ, ಕಡಿಮೆ ದುಡ್ಡಿನಲ್ಲಿ ಗುಣಮಟ್ಟದ ವಿದ್ಯೆಯನ್ನು ಕಲಿಸುವ ಶಾಲೆ ಇದಾಗಿರೋದ್ರಿಂದ ಈ ಶಾಲೆಗೆ ಹೆಚ್ಚು ಗೌರವ ಬರ್ತದೆ ಅನ್ನೋ ಒಂದು ಮಾತನ್ನು ಹೇಳಿ, ಇವತ್ತು ಈ ಶಾಲಾ ವಾರ್ಷಿಕೋತ್ಸವದಲ್ಲಿ ಭಾಗವಹಿಸಿರ್ತಕ್ಕಂಥ ಶಾಲಾ ಮಕ್ಕಳಿಗೆ, ಅವರ ಪೋಷಕರಿಗೆ ಶುಭವನ್ನು ಕೋರ್ತೇನೆ. ನಮಸ್ಕಾರ.
ಇದೇ ವೇಳೆ ಮಾತನಾಡಿದ ಸೆಂಟ್ ಜೋಸೆಫ್ ಶಾಲಾ ಸಂಸ್ಥೆಯ ಸದಸ್ಯ ಮೈಕಲ್ ಸದಾನಂದ್ ಬ್ಯಾಪಿಸ್ಟ್, ನಾವು ಇಂದು ಈ ಮಟ್ಟದಲ್ಲಿ ರಿಟೇಕ್ ನಾವು ಇಂದು ಈ ಮಟ್ಟದಲ್ಲಿ ಇದ್ದೇವೆ ಎಂದರೆ ರಿಟೇಕ್. ಇದೇ ವೇಳೆ ಮಾತನಾಡಿದ ಸೆಂಟ್ ಜೋಸೆಫ್ ಶಾಲಾ ಸಂಸ್ಥೆಯ ಸದಸ್ಯ ಮೈಕಲ್ ಸದಾನಂದ ಬ್ಯಾಪಿಸ್ಟ್, ನಾವು ಇಂದು ಈ ಮಟ್ಟದಲ್ಲಿ ಇದ್ದೇವೆ ಅಂದರೆ ಅದಕ್ಕೆ ಈ ಶಾಲೆಯಲ್ಲಿ ಪಡೆದ ಶಿಸ್ತು ಹಾಗೂ ಶಿಕ್ಷಣವೇ ಕಾರಣ. ಪೋಷಕರು ಮಕ್ಕಳಲ್ಲಿರುವ ಆಸಕ್ತಿ ಗುರುತಿಸಿ ಅವರಿಗೆ ಉತ್ತೇಜನ ನೀಡಬೇಕು ಎಂದು ಹೇಳಿದರು.
Michael Sadananda Baptist, Saint Joseph Education ಸೊಸೈಟಿಯ ಒಬ್ಬ ಮೆಂಬರ್ ಆಗಿದ್ದೇನೆ. ಇವತ್ತು ನಮ್ಮ ಸೈಂಟ್ ಜೋಸೆಫ್ ಕೆಥೆಡ್ರಲ್ ಸ್ಕೂಲಿನ ಸ್ಕೂಲ್ ಡೇ ಇತ್ತು. ಮಾನ್ಯ ಎಮ್ ಎಲ್ ಎ ಅವರು ಚಿಕ್ಕಮಗಳೂರು ಶ್ರೀ ಎಚ್ ಡಿ ತಮ್ಮಯ್ಯವರು ಅವರನ್ನು ರಿಕ್ವೆಸ್ಟ್ ಮಾಡಿದಾಗ, ಯೂಶ್ವಲಿ ಅವರು ಸ್ಕೂಲ್ ಡೇ ಅಟೆಂಡ್ ಮಾಡೋದು ಅವರಿಗೆ ಟೈಮು ಈ ಸಂದರ್ಭದಲ್ಲಿ ಕಡಿಮೆ ಇದ್ರೂ ಸಹಿತ ಒಂದು ಒಳ್ಳೆಯ ಎಜುಕೇಷನ್ ಕೊಡ್ತಾ ಇದೆ. ಅವ್ರ ಪೇರೆಂಟ್ಸ್ಗಳು ಬರ್ತಾರೆ, ನಾನು ಖಂಡಿತವಾಗಿ ಬರ್ತೀವಿ ಅಂತೇಳಿ ಅವರ ತುಂಬ ಕೆಲಸವನ್ನು ತುಂಬ ಕೆಲಸ ಇದ್ರೂ ಅದು ಬದಿಗೊತ್ತಿ ಬಂದಿರೋದಕ್ಕೆ ಅವರಿಗೆ ಧನ್ಯವಾದಗಳು. ಹಾಗೆಯೇ ಅವ್ರು ಹೇಳ್ದಾಗೆ ಇದೇ ಸ್ಕೂಲಲ್ಲಿ ನಾವು ಸಹಿತ ಮಿಡ್ಲ್ ಸ್ಕೂಲು, ಹೈಸ್ಕೂಲು ಎಲ್ಲ ಇಲ್ಲೇ ಓದಿ ಇವತ್ತೇನಾದರೂ ನಾವು ಒಂದು ಸ್ಥಾನದಲ್ಲಿ ಇದ್ದೀವಿ ಅಂದರೆ ಅದು ಇದೇ ಸ್ಕೂಲಿಂದ ಚಿಕ್ಕ ಮಕ್ಕಳಾಗಿ ಈಗೇನು ಮಕ್ಕಳಿದ್ದಾರೆ ಅದರ ಟೈಪ್ ದೊಡ್ಡವರಾಗಿ ಇವತ್ತು ಸ್ಥಿತಿಗೆ ಈ ಸ್ಕೂಲಿಗೆ ನಾವು ಎಷ್ಟು ಕರ್ತ ನಮ್ಮನ್ನು ಸಲ್ಲಿಸಿದ್ರು ಅದು ಕಡಿಮೆನೇ. ಇನ್ನು ಮುಂದೆ ಓದೋ ಮಕ್ಕಳಿಗೂ ಸಹಿತ ಒಳ್ಳೆಯದಾಗಲಿ, ಅವ್ರ ಪೇರೆಂಟ್ಸ್ ಸಹಿತ ಅವ್ರಿಗೆ ಉತ್ತೇಜನ ಕೊಟ್ಟರು ಮುಂದೆ ಬರಲಿ. ಜೊತೆಗೆ ಎಮ್ ಎಲ್ ಎ ಸಾಹೇಬರು ಹೇಳಿದಾಗ ನಮ್ಮ ಮಾತನ್ನು ನಾನು ಸಹಿತ ಒಂದು ಒತ್ತಿ ಹೇಳ್ತೇನೆ. ಪ್ರತಿಯೊಬ್ಬರು ಮಕ್ಕಳಲ್ಲಿ ಒಂದು ಪ್ರತಿಭೆ ಅನ್ನೋದಿರುತ್ತೆ. ಅದಕ್ಕೆ ಎಲ್ಲರೂ ಮಕ್ಕಳು ಡಾಕ್ಟರ್ ಆಗೋಕ್ಕಾಗಲ್ಲ, ಎಲ್ಲರೂ ಮಕ್ಕಳು ಇಂಜಿನಿಯರ್ ಆಗೋಕ್ಕಾಗಲ್ಲ, ಅಥವಾ ಇನ್ನೇನು ಸೈಂಟಿಸ್ಟ್ ಆಗೋಕ್ಕಾಗಲ್ಲ. ಅವರವರ ಪ್ರತಿಭೆ ಎಲ್ಲನೂ ದೊಡ್ಡದೇ ಅದು. ಅವ್ರು ಏನೇ ಕೆಲಸ ಇರ್ಬೋದು, ಅದು ಇರ್ಬೋದು ಕ್ರಾಫ್ಟ್ ಇರ್ಬೋದು, ಅಥವಾ ಒಂದು ಲೆಕ್ಚರರ್ ಹುದ್ದೆ ಇರ್ಬೋದು, ಅಥವಾ ಯಾವುದೇ ಇರ್ಬೋದು. ಅದಕ್ಕೆ ಅವ್ರಿಗೆ ಏನು ಟ್ಯಾಲೆಂಟ್ ಇದೆ ಅದಕ್ಕೆ ಸಹಿತ ಒತ್ತು ಪೇರೆಂಟ್ಸ್ಗಳು ಕೊಡಬೇಕು. ಮತ್ತು ಒತ್ತಡವನ್ನು ದಯವಿಟ್ಟು ಕೊಡಬೇಡಿ. ನೀವು ಎಷ್ಟೇ ಒತ್ತಡ ಮಾಡಿದರೆ ಅಷ್ಟು ವೀಕ್ ಆಗ್ತಾರೆ ಅನ್ನೋದು ನಾನೊಬ್ಬ ಮಗುವಾಗಿ ಹೋಗಿ ನಾನೊಬ್ಬ ಪೇರೆಂಟಾಗಿ ನನಗೆ ನನ್ನ ಅನುಭವ ನನ್ನ ಹೇಳ್ತೀನಿ. ನಾವು ಯಾವಾಗ ಅವ್ರನ್ನ ಓದು ಅವರಲ್ಲಿ ಯಾವುದು ಆಸಕ್ತಿ ಇದೆ ಅದ್ರ ಬಗ್ಗೆನೇ ಓದಿಸಿದ್ರೆ ಅವರೊಂದು ಒಳ್ಳೆಯ ಒಂದು ಉನ್ನತ ಅವರ ಪ್ರತಿಭೆವಂತರಾಗಿ ಹೊರಬಂದು ಸಮಾಜದಲ್ಲಿ ಒಂದು ಉನ್ ಉನ್ನತ ಸ್ಥಾನಕ್ಕೆ ಹೋಗ್ತಾರೆ ಅನ್ನೋದನ್ನು ಹೇಳುತ್ತಾ ನನ್ನ ಎರಡು ಮಾತನ್ನು ನಿಲ್ಲಿಸ್ತೇನೆ. ಒಳ್ಳೆಯದಾಗಲಿ. ಕ್ರಿಸ್ಮಸ್ ಹಬ್ಬ ಬರ್ತಾ ಇದೆ. ಕ್ರಿಸ್ಮಸ್ ಹಬ್ಬದ ಪ್ರಯುಕ್ತವಾಗಿ ಎಲ್ಲ ಸರ್ವ ಜನಾಂಗಕ್ಕೂ ನಮ್ಮ ಕ್ರಿಸ್ಮಸ್ ಹಬ್ಬದ ಶುಭಾಶಯಗಳನ್ನು ಕೋರುತ್ತೇನೆ. Thank you.